ದಾದ ಸ್ಪೆಷಲ್ ಬಂಡ ಮೊಲೆನ್ ಕೇಕ್ ಅಂಗಡಿ ಮಾರ್ದು 2 ಕೆಜಿ ಕೇಕ್ ಅನಪುನ ಪ್ಲಾನ್ ಮೂಲರಿಲ್ಲಿ.
2 ಕೆಜಿ ಕೇಕ್. ಬೇಗ 5 ಕೆಜಿ ದಿಕ್ಕೊಂಡು.
ಆರು ಎಲ್ಲಿಯ ಮೀನ್ ತಿಕ್ಕಿದ್ದೀನಿ, ಆರು ಮಲ್ಲ ಮಲ್ಲ ಮೀನ್ ದಪ್ಪುಜೆ.
ಇದಾತ?
ಆಂಡ ಎನ್ನ ಪಪ್ಪ ಮಲ್ಲ ತೆಗೆದು ನಾನು.
ಅಂದ ನಿನ್ನ ಪಪ್ಪನ?
ಚೂರು ಮಲ್ಲ ತೆಗೆದು.
ನಿನ್ನ ಪಪ್ಪ ಭಯಂಕರ.
ದಾದ ಗೊತ್ತುಂಡಿ.
ಬರ್ಡೇ ಒಂದು ಆನಿವರ್ಸರಿ.
ಬಾಲ್ ಹಿಡಿತೇನೆ ಮೀನು.
ಬತ್ತ ಬತ್ತ.
ಅವು ಕೊರೆದು ಒಂದಿತ್ತು.
ಬಾಲ್ ದಿಡಿತಿನ ಮೀನು ಕೊರ.
ನಮಕ್ ಲಜ್ಜಿ ಮಾರ.
ಎಂಚಿನ ಡೆಕೋರೇಷನ್ ಮಾರ. ಆನಿವರ್ಸರಿದ ಪೊಂದು ಒಂದು ಬಾಂಬೆಕ್ಕ ಬಡ ಬಾಯ್ ಏತು ಜೋಕುಲಿ ನಾ ಮೂಲೊಂಜಿ ಮಲ್ಲಬ್ಬಾಲ ಜಿಂಗಲ್ ಬೆಲ್ ಜಿಂಗಲ್.
ಲೈಕ್ ಮಾಡ್ಲೆ ಮೂಲ ಬುಕ್ಕ ಬುಡ ಉಂಟು.
For the ride to the stars, just follow. You and I, side by side, dancing in your halo.
Hi guys, ಯಾನಿನಿ ಬೈದನ್ನ ಮಾಮಿನೆಲ್ಲಡೆ. ಮುಲ್ಪ ಒಂಜಿ ಬಾಲೆದ Birthday celebration ಬೊಕ್ಕ ಒಂಜಿ Wedding anniversary ಉಂಟು. ಫುಲ್ ವೀಡಿಯೋ ತುಲೆ. ವೀಡಿಯೋ ಇಷ್ಟ ಆದಿತ್ತು ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪ್ಲೆ, ಅಂಚನೆ ಕಮೆಂಟ್ಲ ಮನ್ಪ್ಲೆ. ಮನೀಷರು ನಮ್ಮ ದುಮ್ಮದ ವ್ಲಾಗ್ ಫುಲ್ ಫೇಮಸ್ ಆಗಿತ್ತಾರೆ.
ಲೈಕ್ ಮಾಡುವುದಿಲ್ಲ.
ಗೈಸ್, ಎಂಗ್ಲು ಪೇಂಡೆ ಬಂದಿಲ್ಲ farangipete ಗ್ ಕೇಕ್ ಕನಾರ. ಮತ್ತೆ ಒಂದು ನಮ್ಮ Hansika ಮೋಟು ಅನ್ನಿ ಎಂಚಿದುಲ. ಹಾಯ್ ಒಂದು ಹಾಯ್. ಇನಿ ನಮ್ಮ ದಾದ ಸ್ಪೆಷಲ್ ಬಂಡ ಮೊಲೆನ್ ಕೇಕ್ ಅಂಗಡಿ ಮಾರ್ದು 2 ಕೆಜಿ ಕೇಕ್ ಅನಪುನ ಪ್ಲಾನ್.
2 ಕೆಜಿ ಕೇಕ್.
ಓಕೆ ಆತಾ? ಓಕೆನಾ? ಇನ್ನೊಂದು ಮಾರುವ 2 ಕೆಜಿ ಕೇಕ್ ಅನ ಪಾವ ಬೊಕ ನಿಕ್ಕೊಂಜಿ ಪೀಸ್, ನಿಕ್ಕು ಒಂಜಿ ಪೀಸ್ ಕೊರ್ಕ ಮಾರ ಇದೆ.
ಚಪ್ಪಾಲ್ ಮಾರಿಗ.
ಹಾ?
ಚಪ್ಪಾಲ್ ಮಾರಿಗ.
ಒಯ್ನ?
ಚಪ್ಪಾಲ್.
ಚಪ್ಪಲ್ ಚಪ್ಪಲ್ ಬರದೆ ತೊಂಚೆ. ನಿನ್ನ ನಂಡ ರಡ್ಡು ರಡ್ಡು ಕೆಜಿ ಕೇಕ್ ಕೊರ್ಪೆರ್ದು. ನಿಕ್ಕು ಒಂಜಿ ಪೀಸ್ ಏನ್ ಕೊರ್ಪೆ ದಾನಿ ಅಪ್ಪ ನಾನ್ ಮಾರ್ಗನಾ ಮೂಲರಿಲ್ಲಿ.
ಬೇಗ 5 ಕೆಜಿ ದಿಕ್ಕೊಂಡು.
ಈ ಜನಕ್ಕೆ 20 ಕೆಜಿ ದಿಕ್ಕೊಂಡು ಬಾಯ್ ಬಾಯ್.
20 ಕೆಜಿ ತಿನ್ಪುನಾಗಲೇ ಎಲ್ಲ.
ಆಯ್ ಮನೀಶ್, ಮನೀಶ್ ಫುಲ್ ಫೇಮಸ್. ಒಂಜಿ ವಿಡಿಯೋಡು ದೊಯ್ಪವ್ಯ ಮೋನೆ ಮೋನೆ ದೊಯ್ಪವ್ಯ. ಈ ಸರಿ ಮೋನೆ ದೊಯ್ಪಂಡ ಖುಷಿ ಆಪುಂಡು. ಅಂಚಪುರ ಅಂದ್ರೆ ಅಲ್ಲಿ ದಾ. ಇಂಚಿ ದೂದು ಪನ್.
ಏತ್ ಮೀನ್ ಬತ್ತಿ ಏತ್ ಮೀನ್ ಬತ್ತಿ ಪೂರ ಪನ್.
ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ. ವಿಡಿಯೋ ನನ್ನಲ ಸಬ್ಸ್ಕ್ರೈಬ್ ಪನಿಯ.
ಬೇಡ, ಕೇನ್ಗೆ ಏತ್ ಮೀನ್ ಬತ್ತಿ.
ಗೈಸ್, ಮೊಗ್ಲು ಜನ ಇನಿ ಭಯಂಕರ ಮೀನು ಬರ್ತದೆ. ಯಾನೊಂದು ಇಲ್ಲೇ ಕ್ಲಿಪ್ ಮಾಡುವ.
ಭವಿಷ್ಯದ ಮೂಜು ಮೀನ್ ತೆಗೆದು ನೆಂಕ್ಲೆ.
ಅಲ್ಲ, ಮಕ್ಳೆ ಪೂರ ಮೀನ್ ತೆಗ್ದು ಯಾನೊಂಜಿ ಮಿಸ್ ಆಯ.
ಭವಿಷ್ಯಕ್ಕೆ ಒಂಜಿ ಎಂಕ್ ಬಕ್ಕ ಎಂಕುಲು ಅವಳು ಪೋದು ಮೀನು ಶೋಕ ಆತುಂಡು ಮಸ್ತ್.
ಅಂದ ಕೆಸರುಡ್ ಮೀನ ಕೆಸರುಡ.
ಕೆಸರುಡತ್ತ ಒಂಜಿ ಮಾಮೂಲು ನೀರು ಬಿಡೋದಿತ್ತೆ ಐಕ್ ಮೀನು.
ಅಂದ.
ಮೊಕುಲು ನೆಕ್ ಕೆರೆಕ್ ಜೈದಿಲ್ಲ.
ಒಂದೊಂದು ವೆಯ್ಟ್ ಯಾನ್ ಮಕ್ಳೆ ಒಂಜಿ ಫಸ್ಟ್ ವಿಷಯ ಅನ್ಪ. ವಿಷಯದಾದಂದು ಬನ್ನಾಗ ಇನಿ ಮುಲ್ಪ ಒಂಜಿ ಫಂಕ್ಷನ್ ಇತ್ತು ಮಧ್ಯಾಹ್ನ ಪೂಜೆ. ಸೊ ಮಾತ ಬಿನ್ನೆರ್ಲ ಬತ್ತಿತ್ತೆರ್. ಮೊಕ್ಲಲ್ಪನ ಒಂಜಿ ಕೆರೆ ಉಂಟು ಮಾವಿನ ಎಲ್ಲದಲ್ಪ. ಆ ಕೆರೆಟ್ ಫುಲ್ ಮೀನು ಬರ್ತದೆ. ಯಾನ್ ಮೀನು ತೊಯ್ಪವೆ. ಆ ಮೀನು ತೊಯ್ಪರೆ ಫ್ರೈ ಆವೊಂದುಂಡು ಮೀನು ಪೂರ. ಅಂಚ ಮೊಕ್ಲು ಪೂರ ಮೀನು ಬರ್ತದೆ. ಇತ್ತ ಬನ್ನ ವಿಷಯ.
ಬರ್ತದ ಆರು ಎಲ್ಲಿಯ ಮೀನ್ ತಿಕ್ಕಿದ್ದೀನಿ. ಆರು ಮಲ್ಲ ಮಲ್ಲ ಮೀನ್ ದೊಪ್ಪುಜೇರ ಅದು ಎಲ್ಲಿ ಎಲ್ಲಿ.
ಏರು?
ಬೇರೆ ಎಲ್ಲಿ ಎಲ್ಲಿ ಪೂರ ಮೀನ್ ದೊಪ್ಪುನ ಆರು.
ಅಂದ?
ಮಲ್ಲ ದೊಪ್ಪುಜೇರ.
ಅಂಡಲ್ಲಿ ಇಲ್ಲಿ ಮಸ್ತ್ ಬರ್ತದೆ ಆತ.
ಆಂಡ ಎನ್ನ ಪಪ್ಪ ಅಂಡ ಮಲ್ಲ ತೆಗೆದು ನಾನು.
ಅಂದ ನಿನ್ನ ಪಪ್ಪನ?
ಚೂರು ಮಲ್ಲ ತೆಗೆದು.
ನಿನ್ನ ಪಪ್ಪ ಭಯಂಕರ ಮಾರ.
ಪಾನನ್ನ ಒಂಜಿ.
ಏ ರೆಂಬೆನಾ?
ಪಾನನ್ನ ಒಂಜಿ ಇಂಚ ಅನ್ಪನಗ ಒಂಜಿ ಮೂಜಿ ತೆಗೆದಿತ್ತನು.
ಹಾ, ಖಾಲಿ ಮೂಜಿ ಮಾತ್ರ ಪವನ್.
ಭವಿಷ್ಯ ಪೋರ್ದಿನಿ.
ಹಾ, ಭವಿಷ್ಯ ಕೊಡ್ತೀನಿ. ಹಾ, ಆಯೆ ಆಯೆ ಬಕ್ಕೋರಿ ಪೂರ ಮೀನ್ ಬತ್ತೊಂದಿನ ಇಲ್ಲಿ ಇಲ್ಲ. ನಿನ್ನ ಪಪ್ಪ ಮಾತ್ರ ಮಸ್ತ್ ಬರ್ತದೆ.
35 ಮಲ್ಲ ಮೀನು. ಬೊಕ್ಕ ಒಂಜಿಂಬಲ್ ಮಾತ್ರ ಮಲ್ಲ ಮೀನು.
ಹಾ, ಒಂಜಿ ಮಲ್ಲ ಫೋಟೋ ತುಯ್ಯ. 35 ಮೀನು.
35 ಚಿಲ್ಲರೆ ಎತ್ತನು.
ಏದ್ ಕೆಜಿಪ್ಪು?
ಕೆಜಿ ಗೊತ್ತು ಜವಮಂತಿನ ಏನು.
ಅವು ಚಿಲ್ಲರ್ ಎತ್ತವ ಮೀನು.
ಅಲ್ಲ, ಪಂಚ.
ಜತ್ತಿಟ್ಟೆರು ಕೆಸರುಡು ಅಪ್ಪದ ಮೀನ್ ಅಂಗಾಟಿರು ಮೀನ್ ಕಂದಿನ ಕೆಸರದಲ್ಪ.
ಅಬ್ಬಾ ದೇವ. ಕೆಸರಿಡ್ಬೋದು ಮೀನು ಪತ್ತಿದ್ದೀನಿ ಮನ್ಪುನಿ.
ಈ ಜನ ಪೂರ.
ಮಲ್ಲ ಮಲ್ಲ ಒಂಜಿ 1.5 ಕೆಜಿ.
ಒಂಚ ಯಾ ಫ್ರೈ ಮಾಡ್ತದ.
ಮಲ್ಲ ಮೀನು, ಮಲ್ಲ ಮೀನು.
ಮಲ್ಲ ಮೀನು.
ಮಲ್ಲ ಮೀನ್, ಮಲ್ಲ ಮೀನು ಮಂತುಂಡು.
ಮಂತುಂಡ.
ಯಾ ಫ್ರೈ.
ಆಯ್ತಾ, ಫೋಟೋ ಉಂಡು. ಅನ್ ಕಡ್ಬುಡ ಪಾಡು ತೂಲೆ ಕ್ಲಿಪ್. ಬುದಾರೆಂಜ?
ನನ್ನ ಪುದರ್ ಅಂಚು.
ಪಪ್ಪನ ಬುದಾರ್?
ಕಿರಣ್.
ಅನ್ನ ಅಮ್ಮನ ಬುದಾರ್?
ಮೊಯ್ನಿ.
ಮರ್ಯಾದೆ.
ಮೋಹಿನಿ ಅಮ್ಮ ಅವನು.
ಮೊಯ್ನಮ್ಮ. ಮೊಯ್ನಮ್ಮ ಅಂಚನೆ.
ಓಕೆ, ಅಮ್ಮ ತಾ.
ಅಂಡ ಅಮ್ಮನೆ ಯಾನಮ್ಮನೆ ಪುಡು.
ಅವತ್ತೆ ತೀರ್ತು.
Dark forest.
ಒಂದು ಉಪ್ಪೋಡು, ಟೇಸ್ಟ್ ಉಪ್ಪೋಡು ತಿಂದು ಅವಾಗ ಎಡ್ಡೆ.
ಪೂರ ಏದಿನ್ಪ ನಾನು.
ತಿಕ್ಕಣ ತಿನ್ನೋಡು.
Menu card.
ಬೇರೆ ಬಾಂಬೆದಾರು.
ಕ್ಯಾ ಓ ಲಾಲಿಪಾಪ್.
ನಿಕ್ಕು ಅದೇ ನಿಕ್ಕು ಕೇಕ್. ಅವ ಅವ ಹ್ಞೂ ಎಂಕುಂದ ಎಂಕುಂದ ದೆತ್ತುಕೊ. ಹ್ಞೂ, ದೆತ್ತು ಕೊರಪನ, ದೆತ್ತು ಕೊರ್ಪನ.
500 ಇದೆ.
ಪಾರ್ಕ್. ಬಲೂನ್ ಒಂಜಿ ದೆಪ್ಪಡ ಅಲ್ಪ ತೋಡ.
ಸರಿ.
ಎಲ್ಲ ಬಲೆ ಹಾಂ ಅಂತ ನಿಕುಲು ಎಲ್ಲ ಬಲೆ. ಅಥವಾ ಏದೋ ನಿಕ್ಲೆ ದಾದ ಗೊತ್ತುಂಡಿ? ಅಂಚ ನಿಕ್ಲೆ ದಾದ ಗೊತ್ತುಂಡಿ?
ನಿಕ್ಲೆ ದಾದ ಗೊತ್ತುಂಡಿ?
ಇನ್ನು ಇಂಕಲ್ Birthday celebration ಮಲ್ತೊಂದಲ್ಲ.
ಇನಿಂಕಲ್ ಸೆಲೆಬ್ರೇಷನ್ ಮಂತೊಂದು.
ಅಣ್ಣು ವರನ್ನೇ ಪಣ್ಣತ್ತ ಯಾನಿಂಗ.
ಇಂಕಲ್ Birthday celebration.
ಏರ್ ಬನ್ಲೆ.
ಬರ್ಡೇ ಇರ್ನ ಒಂದು ಆನಿವರ್ಸರಿ ಇರ್ನ.
ಎನ್ನ ಪಾಪ ಬಾಲ್ದಿ ಪಾಟಿಟ್ಟರು ಭವಿಷ್ಯ ಒಂದೇ ಕ್ರಟ್ಟೆಗು ಕೊರೆಪುನಾಗ ಪೋಡು.
ಅಂದ ಚ ಅಂಚ.
ಎಂಕುಲು ಬಲಿಪುನು ಕೊರೆಪುನಾಗ.
ರಿಟರ್ನ್ ಬಂದಿಲ್ಲ.
ಹಾ, ಬರೋದಿಲ್ಲ ಚರ್ಚ್ ಅಲ್ಪ.
ಸಾಮಾನಿ ಕೇಕು ಮೋಜಿ ಜ್ಯೂಸ್.
ಏತ್ ಐಟಮ್ ಏ ಮುಕ್ಕುನ ಚೆಕ್.
ಎಂಚಿ?
ಎಂಕ್ಲೆ ಬಚಿದು ಓಣು ಮಾರ್ರೆ. ಅವು ಕಣಲೆ ಎಂದು ಕಣಲೆ, ಜ್ಯೂಸ್ ಕಣಲೆ, ಮಲ್ಲಕ್ಲ ಜ್ಯೂಸ್, ಇಲ್ಲಕ್ಲ ಜ್ಯೂಸ್.
ಬಾಲ್ದಿ ಹಿಡಿತೇನೆ ಮೀನು.
ಬತ್ತ ಬತ್ತ.
ಅವು ಕೊರೆತು ಒಂದಿತ್ತು.
ಹಾ?
ಬಾಲ್ದಿಡಿತಿನ ಮೀನು ಕೊರೆ.
ನಮಕ್ ದಾಲಜ್ಜಿ ಮಾರ.
ಮೀನೆಂಚ ಕೊರೆಪುನದೆ?
ಭವಿಷ್ಯ ಲಾಲ ಪೋಡಿ ಎಂದು ಬೋಪಿನಂಚಿ.
ಕೊರೆಪುನೆಂಚ ಮೀನು?
ಎಂಕ ನಾನು?
ದಾಲ ಉಪ್ಪು ತೂಕ ಬಾರ್.
ಗೈಸ್, ಮೀನು ಕೊರೆ ತೊಂತುಂಡಿಗೆ.
ಅಯ್ಯೋ, ಆ ಕೊರೆ ಪುನಃ ಹತ್ತು ಮಾರ್ರೆ.
ಇವಾಗ
ಅವು ನಿಜ ವಿಷಯ ದಾದ ಬಂಡ.
ಅಂದ್.
ಆಡೆ ಜೋರು ಮನೆ.
ನೀರೆಂಜ ಅನ್ಕೋ.
ವಿಷಯ.
ದಾದ ಪಂಡ ಆರು ಎಕ್ಕೆಳು ಬತ್ತದಿನ ಮೀನ್ದ ಮುಗುಡುದ. ಅವು ಅವು ಬುಲ್ತೊಂದಿನಿ ಮೋಲು ಕೊರೆಪುನು ಅನ್ಬಲ ಆದೇಶ.
ಅಪ್ಪ ಗೈಕ್
ಅವು ನಿಕ್ಕು ಕೊರೆಪುನ ಮೀನು.
ಅಜನ್ ಕನ್ನಡ ನೀರು ಅರ್ಪುಜ ಮೀನ್.
ಮೀನು ಆ ಪಾಪ ಮೀನತ್ತ ಅವೇನ್ ತಿನ್ನರೆ ಬಲ್ಲಿ ಅವ.
ದದಿ.
ಹ್ಮ್.
ದದಿ.
ಇನಿ ತಿನ್ರೆ ಬಲ್ಲಿ. ಮೀನು ಅಲ್ಲ, ಮೀನ್ ಕೊರೆಪುಂಡಿಗೆ.
ಮೀನ್ ಮೀನ್ ಕೊರೆಪುನತ್ತು, ಮೀನ್ ಕೆಲೆಪುನ್.
ಮೀನ್ ನಾಯಿ ಚುಚ್ಚಿದ್ದು ನಾನು.
ಮೀನ್ ಕೆಲೆಪುನ್ ಗೊತ್ತಾಂಡ? ಅವು ಕೊರೆಪುನ.
ಒಂದು ಪೂರ ಮರಲಿ.
ಅವು ಕೊರೆಪುನು ಪೆತ್ತ.
ಕೊರೆಪುನ್ ಪೆತ್ತ ಪಂಡ ದಾದ?
ಕೊರೆಪುನ್ ಪೆತ್ತ.
ಪೆತ್ತ ಪೆತ್ತ ಕೊರೆಪುನ.
ಪೆತ್ತ ಕೊರೆಪುನ್ ಪಂಡ ದಾದ?
ಅದ ಪೆತ್ತ ಕೊರೆಪುಂಡತ.
ಅರೆದುನು.
ಕೊರೆಪುನ್ ಪಂಡ ದಾದ?
ಅರೆದುನು.
ನಾಯಿ, ಅರೆದುನು ನಾಯಿ.
ಅರೆದುನಿ ಅರೆದುನಿ ಏಡು.
ಗೊತ್ತುಂಡೆ ಮ್ಯಾವ್.
ಮ್ಯಾವ್ ಪಂಡ ಏನ?
ಗೈಸ್, ಇಲ್ಲಡೆ ಬತ್ತ ಡೆಕೋರೇಷನ್ ತು. ಯಬ್ಬ ಉಂದು ಒಲ್ತಾಕ್ಲೊಂದು ಊರ ಎಂಚಿನ ಡೆಕೋರೇಷನ್ ಮಾರ.
ಅಲ್ಲೇ ಕೇಕ್ ವರ್ತಾವು. Happy birthday. Balloon balloon.
ನದಿ ಉರ್ಪು ಉರ್ಪು.
ಲೈಟ್ ಪೂರ ಮೊಬೈಲ್.
ತುಕ ಕಾಂಪಿಟೇಷನ್ ದಿಕ್ಕ ನಿಕ್ಲೆ.
ಪೇಂಟೆ ಏತ್ ಕಾಣತ್ತದಲ್ಲ.
Boy, birthday boy.
ಉಂಡ್ಲೆ.
Hi ಮನ್ ವಿವನ್, ಹಾಯ್.
ಒಂದು ಬರ್ಡೇ ಬಾಯ್ ಆನಿವರ್ಸರಿದ ಪೊಂಜು ಒಂದು ಇನಿತ್ತ.
And his son.
ಆರು ಪುಗ್ಗು.
Her son, her son.
ಪುಗ್ಗು ಹೊರ್ತೊಂದು ಉಲ್ಲೇರು ಆರು. ಆಂಟಿ, ದಾನೆ ಸಮಾಚಾರ?
ಜೈ ಮದರ್ ಮೇರಿ.
ಮುರಾನಿದ ತೂತಿಜಾರ ಪಾಡ್ಗ. ए बॉम्बे का बड़ा भाई, ए बर्थडे बॉय का डैड ಪಿತಾಜಿ ಒಂಜಿ ಬುಡಂಡು.
ಜೋಕ್ಲು ಏತ್ ಜನ ಉಲ್ಲೆರ್ ತೂಲೆಂದೆ. ಒಂದು ಬರ್ತ್ಡೇ ಬಾಯ್. ಮೂಲೊಂಜಿ ಬಾಲ ನಾ, ಉಂದೊಂಜಿ ಬಾಲ ನಾ, ಮೂಲೊಂಜಿ ಅಲ್ಲ, ಮುಲ್ಪೊಂಜಿ ರಡ್ಡುಲ್ಲ ನಾ, ಮೂಲೊಂಜಿ ಮೂಲೊಂಜಿ ಜನಕ್ಲು ತೂಲೆ. ಹಾ, ಮೂಲೊಂಜಿ ಉಂಡು ಬಾಲ, ಮೂಲೊಂಜಿ ಬಾಲದುಂಡು. ಏತು ಜೋಕುಲಿ. ಕಿರ್ಕಿರಿ ಆಪುಂಡು. Guys, cake cutting, cake open ಅಂತ ಒಂದುಲ್ಲೆರ್.
ये मोबाइल ले लो मेरा.
ಕೈ ಬಾಡೊಡ್ಚಿ ನಾನು. ಹಾ, ಇತ್ತದೆ ಓಪನ್ ಅಂತ. ತೆಗೆ ತೆಗೆ. ಏಯ್, happy birthday.
Thank you, thank you boy.
ಹ್ಮ್ ಪಾಡಿದೆ ಅಲ್ಲಿ ಬಲ್ತೊಂದುಲ್ಲ. ಜೋಕ್ಲು ಎತ್ತಿಲ್ಲ ನಾ ಮೂಲೊಂಜಿ ಮಲ್ಲಪ್ಪ ಅಲ್ಲ.
ರೌಂಡ್
ರೌಂಡ್
ಒಂಚಲ ಬಂಡಿ.
ಸೈಡ್ ಜೋಕ್ಲು ಸೈಡ್ ಉಂತುಲ ಬೋಡ ಅಂತ.
ಮೆಲ್ಟ್ ಆಪುಂಡು ಅಂಚ.
ಬರ್ಡೇ ನಿನ್ನಾನೆ.
ಏರ್ನಾಂಡದ ನಾವು ಗೊತ್ತಾವು.
ಪದ್ಯ ಬನ್ಲೆ ಪದ್ಯ. ಆರತಿ ದೆಪ್ಪುನಾಗ ದೇವರ್ನ. ಹಾ, ಈ ಬನ್ನಿ, ಈ ಬನ್ನಿ. ಜಗದಾಂಬಿಕೆ ಪನ್ ಪನ್ನಿ.
ಅವು ಪೂರ ನಾಚಿ.
ಆ, ರಪ್ಪ ಕೇಕ್ ಕಟ್ಟಿಂಗ್ ಮನ್ಪ್ಲೆ, ಮೆಲ್ಟ್ ಆಪುಂಡು.
ಕ್ಯಾಂಡಲ್ ಮೆಲ್ಟ್ ಆಗುಂಡು.
Happy birthday, dear Vivaan. Happy birthday to you.
ಒಂದು ಕುಡೊಂಜಿ ಕೇಕ್ ಆನಿವರ್ಸರಿ ಇದ. ಒಂದು ಪದ್ಯ ಬನ್ನಿ. Jingle bell jingle.
ಕೆಬಿ ಕೊಂಜಿ ಬಾರ್ದು.
ಒಂದು ಇನಿತ್ತ ಆನಿವರ್ಸರಿ ಇದಕ್ಕೆ.
ಇನ್ನಿತ.
ಮಗೆ ಒಲ್ಲೆ, ಮಗೆ ಒಲ್ಲೆ, ಮಗೆ ಮಗೆ ಒಂದು ಮಗೆ. ಮಗೆ.
ಮಲ್ಲ ಮಗೆ, ಮಲ್ಲ ಮಗೆ, ಎಲ್ಲಿ ಮಗೆ ಗೊತ್ತು.
रुको, मेरा भी एक खींचो इनके साथ. इतना ही, हाँ, इतना ही. ರಡ್ಡು ದಿನ ಜಿಮ್ ಹೋಗೋದಿಲ್ಲ ಅಂಚೆ.
ಏ ಆಯ್ ಕಪ್ಪು ಬರ್ಪಿ.
ಆಯ್ ಕಪ್ಪರ್.
ಆಯ್ತು, ಚೂರು ಪೌಡರ್ ಆಡ್ರೆ.
Happy anniversary, happy anniversary, anniversary. ಏ ಆಯ್ಕೊಂಡು ಕ್ಯಾಂಡಲ್.
ಬಲ್ಲೆ ಬಲ್ಲೆ ಗೊಬ್ಬೊಂದಿಲ್ಲ. ಹಾ, ಬಲ್ಲೆ.
ಅಬ್ಬಾ, ಅವು ಗೊಂಬೆ ಅಂತ ನಡುತ್ತಾ.
ಈಗೇನು ಈಗೇನು ಈಗ ಏನು ಅಲ್ಲ ಅಲ್ಲ ದೆಪ್ಪು ಆರ್ನ.
ಅಲ್ಲಲ್ಲ, ಪೋಸ್ ಅತ್ತಲ್ಲ, ಪೋಸ್.
ಏನ್ ಯಾಕೆ ದಾಲ ಕೇಂದ್ರ ಹೋಗ್ತಾರ?
ಏ ಇಂದೆ ನಿಕ್ಲು ರಡ್ಜನ ಉಂತೊಡಿಗೆ ಉನ್ಪ ಕೇಂದ್ರಂಡಿಗೆ 20 ಇಯರ್ಸ್ the ನಿಕ್ಲೆನ ಲೈಫ್ ಜರ್ನಿ ಪನೋಡಿಗೆ.
ಬಾರಿ ಖುಷಿ ಲೈಫ್.
ರಡ್ಜನ ಉಂತುದು ಪನೋಡ. ಗೈಸ್, ಮೊಕ್ಲೆನ 20 ಇಯರ್ಸ್ the life journey ಅಕ್ಲಿದ ಪನೊಂದುಲ್ಲೇರಿ ಕೇನ್ಲೆ.
ಒಂಜಿ ಬಾರಿ ಖುಷಿತ ಲೈಫ್.
ಲೈಫ್ ಇಲ್ಲ.
ಮತ್ತೆ ಚೊರಪಟ್ಟೆ ಇಂಚನೆ ಖುಷಿ ಖುಷಿ ಪೋಡಂದ ಆಶೀಸ್ ದೇವರಡ.
ಆವಡ ಆವಡ ಆವಡ, ಎಂಗ್ಲ ಮಾತೆರಲ್ಲ ವಿಷಯ ದೇರೆಡ್ಡ ಅನ್ಪ. ಗಲಾಟೆ ಜತ ನನ್ನ.
ಬರ್ತ್ಡೇ ಕೇಕ್ ವಾ ಸಿಟಿಗೆ ಬೈದು.
ಎಮೆದುಲ ಉಪದ್ರ ಅನ್ಪುನು ಬಾಲೆಗ್. ಈ ಕೈದೆಕ್ಕು ಕೈದೆಕ್ಕು ಪೋ.
ಆಯೋಲೆ ಭವಿಷ್ಯ ಭವಿಷ್ಯ.
ಬೈರ ಸಾರಿಸ್ಲಿ.
ಪನ್ಲೆ ಮಾತಿರ್ಲ ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡ್ಲೆ, ಲೈಕ್ ಮಾಡ್ಲೆ, ಶೇರ್ ಮಾಡ್ಲೆ, ಕಾಮೆಂಟ್ ಮಾಡ್ಲೆ.
ಫಸ್ಟ್ ಆನ ಮುಸುಂಡು ಬಾಡ ಆನ.
Bye bye.
Bye bye guys, subscribe ಅನ್ಬರೆ ಪನ್.
Bye bye, subscribe.
Celebration ಪೂರ ಅಂಡ್ ನಾನು ನೆಕ್ಸ್ಟ್ ವೀಡಿಯೋ ತಿಕ್ಕ. ವಿಡಿಯೋ ಇಷ್ಟ ಆದಿತ್ತು ಲೈಕ್ ಮಾಡ್ಲೆ, ಶೇರ್ ಮಾಡ್ಲೆ, ಅಂಚನೆ ಸಬ್ಸ್ಕ್ರೈಬ್ ಮಾಡ್ಲೆ. ಓಲೆ ಪನ್ಪುನಾಕ್ಲೆ.
ಸಬ್ಸ್ಕ್ರೈಬ್ ಮಾಡ್ಪುಲೆ, ಲೈಕ್ ಮಾಡ್ಪುಲೆ.
ಕಮೆಂಟ್ಲ ಮಾಡ್ಲೆ ಗೈಸ್.
ಬೊಕ್ಕ ಬರಿಕ ಬೆಲ್ಲ.
ಸಬ್ಸ್ಕ್ರೈಬ್, ಲೈಕ್ ಮನ್ಪ್ಲೆ, ಮೂಲು ಬುಕ್ಕ ಬುಡ ಉಂಟು.
ಪ್ರೀತಿಯ ವೀಕ್ಷಕರೇ, ಇದನ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ಸ್ ಸಬ್ಸ್ಕ್ರೈಬ್ಸ್.
ಕೆಂಪು ಬಟನ್ ಅನ್ನು ಒತ್ತಿ, ಕೆಳಗಿನ ಗಂಟೆಯನ್ನು ಬಾರಿಸಿ.